Hi friends, good morning, welcome back to Shilpa's Lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಿಡದಲ್ಲೇ ನುಗ್ಗೆ ಸೊಪ್ಪಾಗಿತ್ತು, ಅದಕ್ಕೋಸ್ಕರ ನುಗ್ಗೆ ಸೊಪ್ಪು ಕಿತ್ಕೊಂಡು ಬಂದೆಲ್ಲ ಬಿಡಿಸಿಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪಲ್ಲಿ ಉಪ್ಸಾರು ಮಾಡೋಣ ಅಂತ. ಇದರಿಂದ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಅಲ್ವಾ ಫ್ರೆಂಡ್ಸ್. ಇದರಿಂದ ಐರನ್ನು, ವಿಟಮಿನ್ಸು, ಆ್ಯಂಟಿ ಆಕ್ಸಿಡೆಂಟ್ಸು ಎಲ್ಲ ಸಿಗುತ್ತೆ. ಹಾಗೆ ನುಗ್ಗೆ ಸೊಪ್ಪು ಸಾರು ಮತ್ತು ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಕೊಲೆಸ್ಟ್ರಾಲು ಹಾಗೆ ದೇಹದ ತೂಕ ಕೂಡ ಕಡಿಮೆ ಮಾಡ್ಕೋಬೋದು. ಇದರಿಂದ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಲ್ವಾ. ನಾವಂತೂ ವಾರಕ್ಕೆ ಒಂದ್ಸಲಿನಾದರೂ ನುಗ್ಗೆ ಸೊಪ್ಪಿನ ಸಾರು ಪಲ್ಯ ಮಾಡ್ಕೊಂಡು ತಿಂದೇ ತಿಂತೀವಿ, ಮಿಸ್ ಮಾಡ್ಕೊಳ್ಳಲ್ಲ. ನಾನಿವತ್ತು ಉಪ್ಸಾರು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳ್ಸ್ಕೊಂಡು ಕೊಡ್ತೀನಿ. ನಮ್ಮ ಕಡೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಹೇಳ್ಕೊಂಡು ಕೊಡ್ತೀನಿ. ಒಂದು ತಪ್ಪಲೇಲಿ ನೀರಿಟ್ಟು, ನೀರು ಬಿಸಿ ಆದಮೇಲೆ ಬೇಳೆ ತೊಳೆದಾಕಿ, ಬೇಳೆ 90% ಬೆಂದಾದಮೇಲೆ ನುಗ್ಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಆವಾಗ ಬೇಕಾದ್ರೆ ಒಂದು ಹುಳಿಗೆ ನಮ್ಗೆ ಎಷ್ಟು ಬೇಕು ಒಂದು 3 ಟೊಮೆಟೊಸ್ನ ಆ್ಯಡ್ ಮಾಡ್ಕೋಬೋದು. ನಾನು ಬೇಯಿಸ್ಕೊಂಡು ಮೊದಲೇ ನೋಡಿ ಎತ್ತಿಟ್ಕೊಂಡಿದ್ದೀನಿ ಟೊಮೆಟೊನ. ನಿಮ್ಗೆ ಇನ್ನೂ ಹುಳಿ ಬೇಕು ಅಂತಂದರೆ ಎತ್ತಿ ಹುಣ್ಸೆಹಣ್ಣು ಹಾಕ್ಕೋಬೋದು. ನಾನಿಲ್ಲಿ ಇದು ಖಾರ ಜಾಸ್ತಿ ಇರೋದ್ರಿಂದ ಬರೀ ನಾಲ್ಕೇ ನಾಲ್ಕು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹುರಿದಿಟ್ಕೊಂಡು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ನಿಮ್ಮ ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಮತ್ತು ಟೊಮೆಟೊ ಬೇಯಿಸ್ಕೊಂಡಿರೋದು ಅದು ಸ್ವಲ್ಪ ಆರಬೇಕು, ಇಲ್ಲ ಅಂತಂದರೆ ಅದು ಖಾರ ಬೇಗ ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆರಿಸಿ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಮಿಕ್ಸಿಗೆ ಹಾಕಬೇಕು ಅಂತಲೇ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಆದರೆ ಏನು ಮಾಡೋದು, ಊರ ಕಡೆ ಮಳೆ ಬಂದರೆ ಕರೆಂಟೇ ಇರಲ್ಲ, ಕರೆಂಟ್ ತೆಗ್ದುಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಟೊಮೊಟೊನೆಲ್ಲ ಆರ್ಸೋಕ್ಕಿಟ್ಟಿದ್ದೀನಿ ನೋಡಿ, ಆರ್ಸೋಕ್ಕಿಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಾನು ಹುಳಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ಕೊಂಡಿದ್ದೀನಿ.
ಮಿಕ್ಸಿ ಜಾರ್ಗೆ ಕರೆಂಟ್ ಬರುತ್ತೆ ಅಂತ ಮಿಕ್ಸಿ ಜಾರ್ಗೆ ಎಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸುಧಾ ಆ್ಯಡ್ ಮಾಡಿದೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ನೋಡಿದೆ, ಆದರೆ ಕರೆಂಟೇ ಬರಲಿಲ್ಲ. ಅದಕ್ಕೇ ನಮ್ಮನೆ ಹಸೆ ಕಲ್ಲಿದೆ, ಅದರಲ್ಲೇ ಖಾರ ರುಬ್ಕೊಳ್ಳೋಣ ಅಂತ ರುಬ್ಕೋತಾ ಇದ್ದೀನಿ. ಇನ್ನೇನು ಮಾಡೋಕ್ಕಾಗುತ್ತೆ, ಹೊಟ್ಟೆ ಹಸ್ಕೊಂಡಂತೂ ಇರೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಹಸೆ ಕಲ್ಲಲ್ಲೇ ಖಾರ ರುಬ್ಕೋತೀನಿ. ಫಸ್ಟು ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಫಸ್ಟು ಅಂದರೆ ಈ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ ಅದನ್ನೆಲ್ಲ ಫಸ್ಟು ಹರ್ಕೊಳ್ಳೋಣ. ಅದು ಗಟ್ಟಿ ಗಟ್ಟಿಗಿರೋದನ್ನೆಲ್ಲ ಫಸ್ಟು ಹರ್ಕೊಳ್ಳೋಣ. ಆಮೇಲೆ ಪುಡಿ ಪುಡಿ ಆಗಲ್ಲ ಅದು ಸವಿಯಲ್ಲ. ಅದಾದಮೇಲೆ ಲಾಸ್ಟಿಗೆ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಅದನ್ನು ನುಗ್ಗೆ ಸೊಪ್ಪಿನ ಜೊತೆ ಬೇಳೆ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀವಲ್ಲ, ಅದು ಸಬ್ಸಾರು, ಅದು ಅಷ್ಟೇ. ಅದು ಸಬ್ಸಾರು ರೆಡಿ ಆಯಿತು. ಎಷ್ಟು ಈಸಿ ಅಲ್ವಾ ಸಬ್ಸಾರು ಮಾಡೋದು. ಅದ್ರ ಜೊತೆಗೆ ಇದನ್ನು ಖಾರ ಮಾಡ್ಕೋಬೇಕು. ಇದು ಖಾರ ಹರ್ಕೋಬೇಕು. ಮಿಕ್ಸಿ ಇದ್ದಿದ್ರೆ ತುಂಬ ಈಸಿ ಅಂತ ಅನ್ಸೋದು, ಯಾಕಂದರೆ ಕರೆಂಟ್ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಹಸೆ ಕಲ್ಲಲ್ಲಿ ಖಾರ ಹರಿತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಸವ್ದಾದ್ಮೇಲೆ ಟೊಮೆಟೊ ಮತ್ತು ಟೊಮೆಟೊ ರಸನ ಆ್ಯಡ್ ಮಾಡ್ಕೋಬೇಕು. ಒಂದು ರೀತಿ ಕರೆಂಟ್ ಹೋಗಿದ್ದೇ ಒಳ್ಳೆಯದಾಯಿತು, ಯಾಕಂದರೆ ಹಸೆ ಕಲ್ಲಲ್ಲಿ ಅರಿಯೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಹಸೆ ಕಲ್ಲಲ್ಲಿ ಅರಿಯೋದ್ರಿಂದ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ, ಹಳೆ ಕಾಲದಲ್ಲೆಲ್ಲ ಇದರಿಂದನೇ ಅರಿತಾ ಇದ್ದಿದ್ದು. ಆವಾಗೆಲ್ಲ ಮಿಕ್ಸಿ ಎಲ್ಲ ಇರಲಿಲ್ಲ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದ್ಸಲ ಮನೇಲಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಸವಿಯೋವರೆಗೂ ಚೆನ್ನಾಗಿ ಈ ಥರ ಹರ್ಕೋಬೇಕು, ಅಂದರೆ ನೈಸಾಗಿರಬೇಕು. ಆವಾಗ ಟೇಸ್ಟು ಸಖತ್ತಾಗಿರುತ್ತೆ. ಖಾರ ಅರಿಯೋದು ಅರ್ದ್ಬಿಟ್ನಾ, ಆಮೇಲೆ ಅಪ್ಪ ಕೈ ಅಂತೂ ಉರಿ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ನಮಗೆ ಕಷ್ಟ ಆದ್ರೂ ಮನೆಯವ್ರಿಗೆ ಮಾಡ್ಕೊಡೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ. ಅದಕ್ಕೋಸ್ಕರ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಮಾಡಿಬಿಟ್ಟೆ. ಅರ್ದಿದ್ದಾಯಿತು, ಇಷ್ಟವರೆಗೂ ಕಷ್ಟಪಟ್ಟು ಅರ್ಧಿ ಖಾರ ಅರ್ದಿದ್ದಾಯಿತು. ಇವಾಗ ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ನಮ್ಮನೇಲಿ ನುಗ್ಗೆ ಸೊಪ್ಪು ಬೇಳೆ ಉಪ್ಸಾರು ಮತ್ತು ಅರೆದ ಹಸೆ ಕಲ್ಲಿನಲ್ಲಿ ಅರೆದ ಖಾರ. ನಮ್ಮ ಕಡೆ ಇದೇ ರೀತಿ ನಾವು ಉಪ್ಸಾರನ್ನ ಮಾಡೋದು. ನುಗ್ಗೆ ಸೊಪ್ಪಲ್ಲಿ ನಾವು ಬಸ್ಸಾರು ಮಾಡ್ತೀವಿ ಮತ್ತು ಉಪ್ಸಾರು ಮಾಡ್ತೀವಿ. ಈ ಹಸೆ ಕಲ್ಲು ಇವಾಗ ನಮಗೆ ಎಷ್ಟು ಎಲ್ಪ್ ಆಯಿತು ನೋಡಿ. ಕರೆಂಟ್ ಇಲ್ದಲೇ ಇರೋದಕ್ಕೂ ಇದರಲ್ಲಿ ನಾವು ಹರ್ಕೊಂಡು ಇವಾಗ ಸಾರು ಮಾಡ್ಕೊಂಡ್ವಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಎತ್ತಿ ಇಟ್ಕೊಂಡಾದ್ಮೇಲೆ ಚೆನ್ನಾಗಿ ವಾಶ್ ಮಾಡಿ ಮತ್ತೆ ಎತ್ತಿ ಇಟ್ಬಿಡ್ತೀನಿ. ಯಾವಾಗಲಾದ್ರೂ ಮತ್ತೆ ಕರೆಂಟ್ ಇಲ್ಲ ಅಂದಾಗ ನನಗೆ ಮತ್ತೆ ಯೂಸ್ ಆಗುತ್ತೆ. ನನ್ನ ಮಧ್ಯಾಹ್ನದ ಊಟ ರೆಡಿ ಆಯಿತು, ಅನ್ನ ಉಪ್ಸಾರು. ಇವಾಗ ಊಟ ಮಾಡ್ಕೊಂಡ್ಬಿಡ್ತೀವಿ. ಇನ್ನು ಮಧ್ಯಾಹ್ನ ಆಟಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಮಕ್ಕಳಿಗೆ ಸಮ್ಮರ್ ಹಾಲಿಡೇ ಇರೋದ್ರಿಂದ ಎಲ್ಲ ಊರಲ್ಲೇ ಇದ್ದಾರಲ್ವಾ, ದಿನ ಅವ್ರ ಜೊತೆ ಒಂದೊಂದು ಆಟ ಆಡೋದೇ ನನ್ನ ಕೆಲಸ. ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದಿನ ಕೇರಮ್ ಆಡ್ತೀವಿ, ಒಂದಿನ ಕ್ರಿಕೆಟ್ ಆಡ್ತೀವಿ, ಇನ್ನೊಂದು ದಿನ ಚೌಕಾಬಾರ ಆಡ್ತೀವಿ. ಇದೇ ಕೆಲಸ ನಮ್ಮದು. ಯಾಕಂದರೆ ಸಮ್ಮರ್ ಹಾಲಿಡೇಸ್ ಕೊಟ್ಬಿಟ್ಟಿದ್ದಾರೆ, ಅವ್ರಿಗೂ ಪಾಪ ಬೇಜಾರಾಗುತ್ತೆ.
ನಾವು ಇವ್ರ ಜೊತೆ ಸೇರ್ಕೊಂಡು ನಮ್ಮ ಸ್ಕೂಲ್ ಡೇಸಲ್ಲಿ ನಾವು ಹೆಂಗೆ ಎಂಜಾಯ್ ಮಾಡ್ತಿದ್ವಿ ಸಮ್ಮರ್ ಹಾಲಿಡೇಸ್ನ, ಈಗಲೂ ನಾವು ಅದೇ ಥರ ಎಂಜಾಯ್ ಮಾಡ್ತಾಯಿದ್ದೀವಿ. ಚಿಕ್ಕ ಮಕ್ಳ ಥರ ಆಗ್ಬಿಟ್ಟು ನಮ್ಮ ಚಿನ್ನಮ್ಮನ ಸ್ವಲ್ಪ ಮನ್ಗಿಸೋದು, ಆಟ ಆಡೋದು, ಇಲ್ಲ ಅಂದರೆ ಅವಳನ್ನು ಜೊತೇಲಿ ಕೂರ್ಸ್ಕೊಂಡು ಆಟ ಆಡ್ತಾ ಇರೋದೇ ಕೆಲಸ ನಮಗೆ. ಇವಳು ನಮ್ಮ ಪೂಜಿತಾ ಅಂತ. ಇವಳು ನೋಡಿದ್ದೀರಲ್ವ ಲಾಸ್ಟ್ ವೀಡಿಯೋದಲ್ಲಿ. ಇವಳು ನಮ್ಮ ಮಾವನ ಮಗಳು, ಅಂದರೆ ನಮ್ಮ ಚಿನ್ನಮ್ಮಂಗೆ ಅಕ್ಕ ಆಗಬೇಕು. ಡಿಂಪನ ನನ್ನ ಫ್ರೆಂಡ್ ಮಗಳು. ಇವಳು ನಮ್ಮ ಜೊತೆ ಆಟ ಆಡ್ಕೊಂಡಿರ್ತಾಳೆ ಬೆಳಗಿನ ಸಂಜೆವರೆಗೂ. ಸಂಜೆ ಆಯಿತು, ತುಂಬ ಮಳೆ ಬರ್ತಿದೆ ನಮ್ಮ ಕಡೆ. ನಿಮ್ಮ ಕಡೆನೂ ಇದೇ ರೀತಿ ಮಳೆ ಬರ್ತಿದೆಯಾ? ಈ ಬೇಸಿಗೆಯಲ್ಲಿ ಮಳೆ ಬಂದರೆ ಒಂಥರ ಖುಷಿ ಆಗುತ್ತೆ. ಸಂಜೆ ಆದರೆ ಕರೆಂಟ್ ತೆಗ್ದುಬಿಡ್ತಾರೆ ಹಳ್ಳಿ ಕಡೆ, ಏನು ಮಾಡೋದು? ಮಳೆ ಬಂದರೆ ಗಾಳಿ ಎಲ್ಲ ಬೀಸಿ, ತುಂಬ ಗಾಳಿ ಬೀಸಿದ್ರೆ ಕರೆಂಟ್ ತೆಗ್ದುಬಿಡ್ತಾರೆ ನಮ್ಮ ಕಡೆ. ಯಾಕಂದರೆ ಲೈನ್ ಎಲ್ಲಿ ಎಲ್ಲಿ ಏನಾದ್ರೂ ಕಟ್ಟಾಗ್ಬಿಡುತ್ತೆ ಅಂತ ಕರೆಂಟ್ ತೆಗ್ದುಬಿಡ್ತಾರೆ. ಈ ನಮ್ಮ ಕಡೆ ಜೋರು ಮಳೆ ಬರ್ತಾ ಐತೆ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.